ಗಿಡಗಳು ಅಲ್ಲಂತಿದ್ದೀವಿ, ಗಿಡಗಳು ಹಾಕಿದೀವಿ. ಮತ್ತು ನಾನು ಹುಟ್ಟಿದ ದಿವಸ ಅಂತಲ್ಲ, ಈ ಥರ ನಿಮ್ಮ ಮಕ್ಕಳು ಬರ್ತಡೇ, ನಿಮ್ಮ ಮಕ್ಕಳು ಹುಟ್ಟಿದಬ್ಬ ಅಂತ ಏನು ಕೇಕ್ ಕಟ್ ಮಾಡಿ ಪಟಾಕಿ ಹೊಡೆದು ಕಟ್ ಮಾಡೋ ಬದಲು ಈ ಥರ ಒಂದು ಗಿಡ ಹಾಕ್ಬಿಡಿ, ಮಳೆ ಬರಲಿ ಅಲ್ವಾ? ನಾಲ್ಕು ಜನಕ್ಕೆ ಅನ್ನ ಹಾಕ್ಬಿಡಿ, ಪುಣ್ಯ ಬರಲಿ. ನೋಡಿ, ಒಂದೊಂದು ನಾನೊಂದು ಹಾಕ್ಬಿಟ್ಟು ಎಲ್ಲ ಹಾಕಿ ನಂಗೆ ಕಾಲಾಗಲ್ಲ, ನೋಡಿರ್ತೀನಿ ನೀವು. ಹಂಗೆ ನಾನೊಂದು ಇವತ್ತು ಹುಟ್ಟಿದ ದಿವಸ ಅಂತ ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ನಮ್ಮ ಹುಡುಗರು, ನಮ್ಮ ಸ್ನೇಹಿತರು ನೋಡಿ, ಅವರು ಏಕಾಂತ್ ಮತ್ತು ಏಕಾಂತ್ ಪ್ರದೀಪ್ ಅಂತ ನಮ್ಮ ಕ ಕಡೂರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ನಮಸ್ಕಾರ ನಿಮಗೆ.
ಪ್ರದೀಪ್.
ಅವರು ನಮ್ಗೆ ಸಸಿ ಕೊಟ್ಟಿರ್ತಾರೆ ಇಲ್ಲಿ ಗುರುಗಳಿಗೆ ಅಂತ ಹೇಳಿ, ದೇವಸ್ಥಾನಕ್ಕೆ ಅಂತೇಳಿ. ಮತ್ತು ನಮ್ಮ ಅದಕ್ಕೆ ಸಹಾಯ ಮಾಡಿದಂಥವ್ರು ನಮ್ಮ ಕಡೂರ ಟ್ರೈನಿಂಗ್ ಸ್ಕೂಲ್ ಎಲ್ಲಿ ಕೆಲಸ ಮಾಡ್ತಾರೆ ರವಿ ಅವರು ಅಂತ. ಇವರು ಮೂರು ಜನ ಸಹಾಯದಿಂದ ಇವತ್ತು ಗಿಡಗಳನ್ನ ಇಟ್ಬಿಟ್ಟಿದ್ದೀವಿ. ನೀವು ಹಿಂಗೆ ಯಾರೋ ಹುಟ್ಟಿದ ದಿವಸ ಬರಡೆ ಕೇಕ್ ಕಟ್ ಮಾಡೋ ಬದಲು ಮೊನ್ನೆ ಗುಂಡಿ ವರ್ಷಿದ್ವಿ, ಹಂಗೆ ಮಳೆ ಬಂದಿದೆ, ಇವತ್ತು ಹಾಕ್ಬಿಟ್ಟು ಗುಂಡಿ ಅನುಕೂಲ ಆಯಿತು. ನೀವು ಹಿಂಗೆ ದಯವಿಟ್ಟು ಹಿಂಗೆ ನಿಮ್ಮ ಮಕ್ಕಳು ಹುಟ್ಟಿದ ದಿವಸ, ನಿಮ್ಮ ಮಗ ಬರಡೆ ದಿವಸ ಎಲ್ಲೋ ಪಟಾಕಿ ಹೊಡೆದು ಎಲ್ಲೋ ಕೇಕ್ ಕಟ್ ಮಾಡೋ ಬದಲು ಒಂದು ಗಿಡ ನಡೋಣ. ಇವತ್ತು ನಾನು ಗಿಡ ಹಾಕ್ಬಿಟ್ಟಿದ್ದೀನಿ ನೋಡಿ, ಎಷ್ಟು ಖುಷಿ, ಕಾಲು ಗಾಯ ಬಿಟ್ಟಿದೆ, ಹಂಗು ನಿಗಣಂಗಿಲ್ಲ, ಹಂಗೊಂದು ಗಿಡ ಹಾಕ್ಬಿಟ್ಟೆ. ಮಿಕ್ಕಿದೆಲ್ಲ ನಮ್ಮ ಹುಡುಗರು ಹಾಕಿದ್ರೆ ಅಲ್ವಾ? ನೀವು ಹಿಂಗೆ ಮಾಡಿ, ಅದು ದೇವರು ನಿಮ್ಗೆ ವಯಸ್ಸು ಕೊಡಲಿ. ಮತ್ತು ರಸ್ತೆಗಳಲ್ಲಿ ಯಾರು ಅಲ್ಲೆಲ್ಲ ನನ್ನ ಪ್ರಕಾರ ನನ್ನ ನನ್ನ ಹೆಸರು ಊಟ ಕೊಟ್ಟು ತಿಂಡಿ ಕೊಡ್ತೀನಿ ನಿಮಗೆಲ್ಲ ಒಂದು ನಮಸ್ಕಾರ. ಅಷ್ಟೊಂದೇ ಏನು ನಾನು ಉನ್ನತ ಸ್ಥಾನಕ್ಕೆ ಏನು ಅಷ್ಟೊಂದು ಏನು ನಾನು ಸಾಹಸ ಏನು ಮಾಡಿಲ್ಲ. ಒಂದು ಐದಡಿಗೆ ನೀರು ನಿಂತಡಿ ವಿಗ್ರಹ ಮೂರು ಸಿಕ್ಕಿತ್ತು, ಅದರಲ್ಲಿ ಆ ತಾಯಿ ಶಕ್ತಿ ಮೇರೆಗೆ ಒಂದು ಸಹಾಯ ಮಾಡ್ತಿದ್ದೀವಿ. ನೀವು ಕೊಟ್ಟ ದಾನನ ನಿಮಗೆ ಕೊಡ್ತಿದ್ದೀವಿ. ಈ ಥರ ಸಹಾಯ ಮಾಡಿ ಅದನ್ನೇನು ನಾನು ಮ್ಯಾಲ್ ಕೇಸಂತ ಮಟ್ಟಕ್ಕೆ ನಾನು ಬೆಳೆದಿಲ್ಲ, ಬೆಳೆದೂ ಇಲ್ಲ. ಅದೇ ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ನಮ್ಗೆ ಯಾವಾಗ ಸಹಕಾರ.